ಆರೋಪಿಗಳನ್ನು ಬಂಧಿಸಲಾಗಿದೆ. ಉಳಿದಂತ ಆರೋಪಿಗಳಿಗೋಸ್ಕರ ಶೋಧ ಕಾರ್ಯವನ್ನ ಪೊಲೀಸರು ಮುಂದುವರಿಸಿದ್ದಾರೆ. ಇನ್ನು ಗಲಾಟೆ ಸಂಬಂಧ ಇನ್ನಷ್ಟು ಮಂದಿಯನ್ನ ಅರೆಸ್ಟ್ ಮಾಡ್ತಾರೆ. ಅದಕ್ಕೋಸ್ಕರನೇ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನಾಪತ್ತೆ ಆಗ್ಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಈ ಗಲಭೆ ಗೊಂದಲ ಎಲ್ಲ ಸೃಷ್ಟಿ ಆದ್ಮೇಲೆ ಅದಕ್ಕೋಸ್ಕರನೇ ಆ ಕಿಡಿಗೇಡಿಗಳಿಗೆ ಶೋಧ ಕಾರ್ಯವನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇದ್ದಾರೆ. ಅಂಗಡಿ ಮನೆಗಳಿಗೆ ಸಿಕ್ಕ ಸಿಕ್ಕಲ್ಲಿ ಬೆಂಕಿಯನ್ನ ಹಚ್ಚಿದ್ದಾರೆ, ಎಲ್ಲವನ್ನು ಧ್ವಂಸ ಮಾಡಿಬಿಟ್ಟಿದ್ದಾರೆ. ಇನ್ನು ಕಿಡಿಗೇಡಿಗಳ ಮತ್ತೊಂದು ಕೃತ್ಯ ನೋಡಿ, ಶೋರೂಮ್ಗೆಲ್ಲ ನುಗ್ಗಿದ್ದಾರೆ. ಸುಮಾರು ಹನ್ನೆರಡು ಬೈಕ್ಗಳನ್ನ ಕದ್ಕೊಂಡು ಹೋಗಿದ್ದಾರೆ. ಉಳಿದಂತ ಬೈಕ್ಗಳನ್ನ ಜಖಂಗೊಳಿಸಿ ಹೋಗಿದ್ದಾರೆ. ಈ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ರೂಪಾಯಿ ನಷ್ಟವನ್ನ ಉಂಟು ಮಾಡಿದ್ದಾರೆ ಕಿಡಿಗೇಡಿಗಳು. ನೂರ ಐವತ್ತು ಕಿಡಿಗೇಡಿಗಳ ಮೇಲೆ ಸದ್ಯಕ್ಕೆ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಈ ಕೇಸಲ್ಲಿ ಇಲ್ಲಿ ತನಕ ಐವತ್ಮೂರು ಆರೋಪಿಗಳನ್ನ ಬಂಧಿಸಲಾಗಿದೆ. ಆದ್ರೆ ಈಗ ಯಾರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅವ್ರ ಕಡೆಯವ್ರು ಹೇಳ್ತಿರೋದು ಅವರೆಲ್ಲ ಅಮಾಯಕರು, ಸುಮ್ನೆ ಮನೆಯಲ್ಲಿದ್ರು, ಮಲ್ಕೊಂಡಿದ್ರು, ಊಟ ಮಾಡ್ತಾ ಇದ್ರು, ಪೊಲೀಸರು ಬಂದ್ರು, ಬಾಗ್ಲನ್ನ ಮುರಿದ್ರು, ಅವ್ರನ್ನೆಲ್ಲ ಎಳ್ಕೊಂಡು ಹೋಗಿದ್ದಾರೆ. ನಮ್ಮ ಮಕ್ಕಳ ಪಾತ್ರ ಇಲ್ಲ ಇದ್ರಲ್ಲಿ, ನಮ್ಮ ಮನೆಯವ್ರ ಪಾತ್ರ ಇಲ್ಲ, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳಿ ಮಹಿಳೆಯರೆಲ್ಲ ಬೆಳಗ್ಗೆಯಿಂದಲೂ ಕೂಡ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸಿಸಿಟಿವಿ ಆಧಾರದ ಮೇಲೇನೆ ಈಗ ನೂರ ಐವತ್ತು ಕಿಡಿಗೇಡಿಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ. ಭಾರತೀಯ ದಂಡ ಸಂಹಿತೆ one nought nine, one fifteen, one one eight, one twenty one, one thirty two, one eighty nine, one ninety ಸೇರಿದಂತೆ ಹದಿನಾರು ಸೆಕ್ಷನ್ಗಳ ಅಡಿಯಲ್ಲಿ ನೂರ ಐವತ್ತು ಕಿಡಿಗೇಡಿಗಳ ಮೇಲೆ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಐವತ್ಮೂರು ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ. ಉಳಿದ ಆರೋಪಿಗಳಿಗೆ ಶೋಧ ಕಾರ್ಯವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಕಂಟ್ರೋಲ್ ಅಲ್ಲಿದೆ. ಒನ್ ಫೋರ್ಟಿ ಫೋರ್ ನಿಷೇಧಾಜ್ಞೆಯನ್ನು ಕೂಡ ಜಾರಿ ಮಾಡಿದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಹೆಚ್ಚುವರಿಯಾಗಿ ಪೊಲೀಸರನ್ನ ಇವತ್ತು ನಾಗಮಂಗಲದಲ್ಲಿ ಭದ್ರತೆಗೋಸ್ಕರ ನಿಯೋಜನೆಯನ್ನ ಪೊಲೀಸರು ಮಾಡ್ಕೊಂಡಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಂದ ಎಲ್ಲಾ ವ್ಯವಸ್ಥೆನೂ ಆಗಿದೆ. ಆದ್ರೆ ಏಕಾಏಕಿ ಈ ರೀತಿ ಗಲಾಟೆಗೆ ಕಾರಣವಾದಂತ ಅಂಶ ಯಾವುದು, ಯಾರು ಪ್ರಚೋದನೆ ಕೊಟ್ರು, ಎಷ್ಟ್ ದಿನದಿಂದ ಈ ತರ ಒಂದು ಪ್ರೀ ಪ್ಲಾನ್ ಅನ್ನ ಮಾಡಿಟ್ಕೊಂಡಿದ್ರು, ಸೊ ಈ ಬಗ್ಗೆ ಈಗ ತನಿಖೆಯನ್ನ ಮಾಡ್ಬೇಕಲ್ಲ. ಅದಕ್ಕೂ ಮುಂಚಿತವಾಗಿ ಕಿಡಿಗೇಡಿಗಳನ್ನ ಲಾಕ್ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈಗ ಪೊಲೀಸರು ಕಾರ್ಯ ಪ್ರವೃತ್ತರಾಗಿದ್ದಾರೆ. ಐವತ್ಮೂರು ಆರೋಪಿಗಳನ್ನ ಇಲ್ಲಿ ತನಕ ಲಾಕ್ ಮಾಡಿದ್ದಾರೆ. ನೂರ ಐವತ್ತು ಕಿಡಿಗೇಡಿಗಳ ಮೇಲೆ ಈ ಗಲಭೆ ಪ್ರಕರಣ ಸಂಬಂಧ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಸದ್ಯ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಮೊಕ್ಕಾಂ ಹೂಡಿದ್ದಾರೆ. ಬೆಳಿಗ್ಗೆಯಿಂದಲೂ ಕೂಡ ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಆಧಾರದ ಮೇಲೆ ಕಿಡಿಗೇಡಿಗಳನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದ್ ಕಡೆ ತೋರಿಸ್ತಾ ಇದೀವಿ ಎಕ್ಸ್ಕ್ಲೂಸಿವ್ ಫುಟೇಜ್, ಸಿಸಿಟಿವಿಯ ದೃಶ್ಯ ಇದು. ರಸ್ತೆ ಬಂದ್ಗೆ ಮೊದಲೇ ಸಿದ್ಧತೆಗಳನ್ನ ದೊಡ್ಡ ದೊಡ್ಡ ಪೈಪ್ಗಳನ್ನ ಹಾಕೋ ಮುಖಾಂತರ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ತಮ್ಮ ಗುರುತು ಪತ್ತೆ ಆಗಬಾರ್ದು, ಪತ್ತೆ ಸಿಗಬಾರ್ದು ಅಂತ ಹೇಳಿ ಮುಖಕ್ಕೆ ಕರ್ಚೀಫ್ ಎಲ್ಲ ಕಟ್ಕೊಂಡು ಬಂದಿದ್ದಾರೆ. ಜೊತೆಗೆ ಸಿಸಿಟಿವಿ ಆಫ್ ಮಾಡುವಂತ ಕೃತ್ಯಕ್ಕೂ ಅಲ್ಲಿ ಕೈ ಹಾಕಿದ್ದಾರೆ.
ಮತ್ತೆ ಕಲ್ಲುಗಳನ್ನು ಕೂಡ ಅಲ್ಲಿ ತಂದಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಈ ಬಗ್ಗೆ ಪೊಲೀಸರು ತನಿಖೆ ಮಾಡಿದ್ಮೇಲೆ ಇನ್ನಷ್ಟು ಮಾಹಿತಿ ಸಿಗಬೇಕಾಗುತ್ತೆ. ಇನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಬಂದಂತ ಸಂದರ್ಭದಲ್ಲಿ ಪೊಲೀಸರ ಮೇಲೂ ಕೂಡ ದುಷ್ಕರ್ಮಿಗಳು ಕಲ್ಲು ತೂರಾಟ ಮಾಡಿದ್ದಾರೆ. ಸಿಕ್ಕ ಅಂಗಡಿಗಳಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಸುಮಾರು ಆರು ದೊಡ್ಡ ಅಂಗಡಿಗಳಿಗೆ, ಅಂದ್ರೆ ಸೂಪರ್ ಮಾರ್ಕೆಟ್ ತರ ಇರುತ್ತಲ್ಲ ಆ ತರದ ಅಂಗಡಿಗಳಿಗೆ, ಹನ್ನೆರಡಕ್ಕೂ ಸಣ್ಣ ಸಣ್ಣ ಅಂಗಡಿಗಳ ಮೇಲೆ ಈ ತರ ಬೆಂಕಿಯನ್ನ ಹಚ್ಚಿದ್ದಾರೆ. ಇನ್ನು ಮಾಜಿ ಎಂಎಲ್ಎ ಸುರೇಶ್ ಗೌಡ ಮನೆಗೂ ಕೂಡ ಕಲ್ಲು ತೂರಾಟ ಮಾಡಿದ್ದಾರೆ. ಸಿಕ್ಕ ಸಿಕ್ಕ ವಾಹನಗಳನ್ನ ಜಖಂ ಮಾಡಿದ್ದಾರೆ. ಕೆಲವು ವಾಹನಗಳಿಗೆ ಬೆಂಕಿ ಹಚ್ಚಿದ್ರೆ ಇನ್ನು ಕೆಲವು ವಾಹನಗಳ ಮೇಲೆ ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಹಾಗಾಗಿ ಈಗ ನೂರ ಐವತ್ತು ಜನ ಕಿಡಿಗೇಡಿಗಳ ಮೇಲೆ ಈ ಗಲಭೆ ಪ್ರಕರಣ ಸಂಬಂಧ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸುನಿಲ್. ಸುನಿಲ್, ಹೆಚ್ಚುವರಿಯಾಗಿ ಈಗ ಪೊಲೀಸರನ್ನ ಭದ್ರತೆಗೆ ಅಂತ ನಿಯೋಜನೆ ಮಾಡ್ಕೊಂಡಿದ್ರು, ಪರಿಸ್ಥಿತಿ ಎಲ್ಲ ಸದ್ಯ ಕಂಟ್ರೋಲ್ ಅಲ್ಲಿ ಇದೆ. ಆದ್ರೆ ನಿನ್ನೆ ಏಕಾಏಕಿ ಘಟನೆಗೆ ಏನ್ ಕಾರಣ ಆಯ್ತು, ಯಾರು ಪ್ರಚೋದನೆ ಕೊಟ್ರು, ಗಲಭೆ ಸಂಬಂಧ ಈಗ ಎಷ್ಟು ಜನರನ್ನ ಅರೆಸ್ಟ್ ಮಾಡಿದಾರ?
ಶರ್ಮಿತಾ, ಈ ಘಟನೆ ಹೇಗಾಯ್ತು ಅಂತ ವಿವರಿಸೋದಾದ್ರೆ, ನಿನ್ನೆ ರಾತ್ರಿ ಈ ಒಂದು ಜಾಗ ಅಂದ್ರೆ ನಾನು ಈಗ ನಿಂತಿದ್ದೀನಿ ಆ ಜಾಗದ ಹಿಂಭಾಗದಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ದರ್ಗಾ ಕಾಣಿಸ್ತಾ ಇರುವಂಥದ್ದು, ಅದರ ಪಕ್ಕದಲ್ಲಿ ಮಸೀದಿ ಇರ್ತಕ್ಕಂಥದ್ದು. ಈ ಒಂದು ಜಾಗಕ್ಕೆ ಅಂದ್ರೆ ಇದು ನಾಗಮಂಗಲದಲ್ಲಿ ಮೈಸೂರು ಮತ್ತು ಬೆಳ್ಳೂರು ಕ್ರಾಸ್ಗೆ ಹೋಗುವಂತ ಹೆದ್ದಾರಿ ಇದಾಗಿರುವಂಥದ್ದು. ಈ ಹೆದ್ದಾರಿ ಮೂಲಕ ರಾತ್ರಿ ಬದ್ರಿಕೊಪ್ಲು ಗ್ರಾಮದ ಅಂದ್ರೆ ಅಲ್ಲಿ ಗಣೇಶನನ್ನ ಕೂರಿಸಿದ್ದಂತ ಯುವಕರು ಈ ಒಂದು ರಸ್ತೆನಲ್ಲಿ ಗಣೇಶನನ್ನ ಕರ್ಕೊಂಡು ಬಂದು ಯೂಟರ್ನ್ ಮಾಡಿಕೊಂಡು ವಾಪಸ್ ಅವರು ಕೆರೆಯ ಕಡೆಗೆ ಅಂದ್ರೆ ಗಣೇಶನನ್ನ ವಿಸರ್ಜನೆ ಮಾಡಲಿಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ಈ ಒಂದು ಮಸೀದಿ ಹಾಗೂ ದರ್ಗಾದ ಮುಂಭಾಗದಲ್ಲಿ ಆಗಮಿಸ್ತಾರೆ. ಬಂದಂತಹ ಸಂದರ್ಭದಲ್ಲಿ ಸಹಜವಾಗಿ ಗಣೇಶನನ್ನ ಬಿಡುವಂತಹ ಸಂದರ್ಭದಲ್ಲಿ ಟಮಟೆಗಳ ಸದ್ದಿರುತ್ತೆ, ಡಿ ಜೆ ಕೂಡ ಇರುತ್ತೆ. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಡಿ ಜೆ ಮತ್ತೆ ಘೋಷಣೆಗಳನ್ನ ಅಂದ್ರೆ ಗಣೇಶನ ಘೋಷಣೆಗಳು ಮತ್ತೆ ಶ್ರೀರಾಮನ ಘೋಷಣೆಗಳನ್ನ ಏನು ಗಣೇಶನನ್ನ ಬಿಡುವಂತಹ ಸಂದರ್ಭದಲ್ಲಿ ಯುವಕರು ಘೋಷಣೆಗಳನ್ನ ಕೂಗ್ತಾ ಇದ್ರು. ಹೀಗಾಗಿ ಏನು ಈ ಒಂದು ದರ್ಗಾದಲ್ಲಿದ್ದಂತಹ ಯುವಕರ ಗುಂಪು ಇವರ ಮೇಲೆ ಏಕಾಏಕಿಯಾಗಿ ಚಪ್ಪಳಿಯನ್ನ ಎಸೆಯುವಂಥದ್ದು, ಶೂವನ್ನ ಎಸೆಯುವಂಥದ್ದು, ಹಾಗೆ ಕಲ್ಲುಗಳಿಂದ ಹಲ್ಲೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ಎರಡು ತಂಡ ಅಂದ್ರೆ ಎರಡು ಗುಂಪಿನ ಯುವಕರ ನಡುವೆ ಮಾತಿನ ವಾಗ್ವಾದ ನಡೆಯುತ್ತೆ. ಅಷ್ಟರಲ್ಲಿ ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಕೂಡ ಅದೇ ಜಾಗದಲ್ಲಿ ಇರ್ತಾರೆ. ಇದ್ದಂಥ ಸಂದರ್ಭದಲ್ಲಿ ಪರಿಸ್ಥಿತಿಯನ್ನ ತಿಳಿಗೊಳಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೂ ಕೂಡ ಪರಿಸ್ಥಿತಿ ಹತೋಟಿಗೆ ಬರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಗಣೇಶನನ್ನ ನಾಗಮಂಗಲ ಪಟ್ಟಣದ ಟೌನ್ ಠಾಣೆಯ ಮುಂಭಾಗ ತೆಗೆದುಕೊಂಡು ಹೋಗಿ ಪ್ರತಿಭಟನೆಯನ್ನ ಮಾಡ್ತಾರೆ. ಯಾಕಂದ್ರೆ ಈ ಒಂದು ರಸ್ತೆಯಲ್ಲಿ ಗಣೇಶನನ್ನ ತೆಗೆದುಕೊಂಡು ಹೋಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿ ಪ್ರೀ ಪ್ಲಾನ್ ಅನ್ನ ಮಾಡಿಕೊಂಡು ಇಲ್ಲಿ ಕಲ್ಲನ್ನ ಹೊಡೆಯುವಂತ ಕೆಲಸ ಆಗಿದೆ. ಹೀಗಾಗಿ ಏನು ಅಂತ ಕಿಡಿಗೇಡಿಗಳಿದ್ದಾರೆ ಅವರ ವಿರುದ್ಧವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹಗಳನ್ನ ಮಾಡ್ತಾರೆ. ಇದಾದ ಬಳಿಕ ಅಲ್ಲಿಂದ ಏನು ಮತ್ತೊಂದು ಕೋಮಿನ ಯುವಕರ ಗುಂಪೇನಿತ್ತು, ಆ ಗುಂಪು ನಾಗಮಂಗಲದ ಪಟ್ಟಣದ ಸರ್ಕಲ್ ಅಂದ್ರೆ ಮಿನಿ ವಿಧಾನಸೌಧದ ಸರ್ಕಲ್ ಏನಿದೆ, ಈ ಸರ್ಕಲ್ ಅಲ್ಲಿ ಸುತ್ತುವರಿಯುವಂಥದ್ದು, ಕಲ್ಲುಗಳಿಂದ ಹಲ್ಲೆಯನ್ನ ಮಾಡುವಂಥದ್ದು, ಪೊಲೀಸರು ಲಘು ಲಾಠಿ ಪ್ರಹಾರವನ್ನ ಮಾಡ್ತಾರೆ. ಆದ್ರೂ ಕೂಡ ಅದನ್ನು ಕೂಡ ಲೆಕ್ಕಿಸದೆ ಯುವಕರು ದಾಳಿಯನ್ನ ಮಾಡುವಂಥದ್ದು, ಮಾರಕಾಸ್ತ್ರಗಳನ್ನ ತೆಗೆದುಕೊಂಡು ಬರ್ತಾರೆ. ಅಂದ್ರೆ ಮಚ್ಚು, ಲಾಂಗು. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಪೊಲೀಸರು ಮಚ್ಚನ್ನ ಹಿಡ್ಕೊಂಡು ಹೋಗುವಂತ ಪರಿಸ್ಥಿತಿ ಕೂಡ ನಿನ್ನೆ ರಾತ್ರಿ ನಿರ್ಮಾಣ ಆಗಿತ್ತು. ಹಾಗೆ ಶರ್ಮಿತಾ, ಒಂದಷ್ಟು ದೃಶ್ಯಗಳನ್ನ ತೋರಿಸ್ತೀನಿ. ರಾತ್ರಿ ಅಂದ್ರೆ ಆ ದರ್ಗಾದ ಮುಂಭಾಗ ಇರುವಂತ ಅಂಗಡಿ, ಈ ಅಂಗಡಿಯ ಬಾಗಿಲಿಗೆ ಪೆಟ್ರೋಲ್ ಬಾಂಬ್ ಅನ್ನ ಹೊಡೆದಿರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು.
ಸುನಿಲ್, ಅಲ್ಲಿ ಏನಾಯ್ತು?
ಆ ಗಾಜಿನ
ಅಂಗಡಿ ಮುಂಗಟ್ಟುಗಳಿಗೆ ಯಾವ ತರ ದಾಳಿ ಮಾಡಿದ್ರು? ಅಫ್ಕೋರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀರಾ ನೀವು. ಈಗ ಎಫ್ I R ನಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, ಏಳುವರೆಗೆ ಮಸೀದಿ ಹತ್ರ ಬರುತ್ತೆ ಆ ಮೆರವಣಿಗೆ, ಆ ಟೈಮ್ನಲ್ಲಿ ಡಾನ್ಸ್ ಮಾಡ್ತಾ ಇರ್ತಾರೆ, ಪೊಲೀಸರು ಮೂವ್ ಆಗಿ ಅಂತ ಹೇಳಿದ್ರು ಕೂಡ ಮೂವ್ ಆಗಲ್ಲ, ಡಾನ್ಸ್ ಮಾಡಿದ್ದೆ ಪ್ರಚೋದನೆ ಕಾರಣ ಆಗುತ್ತಾ? ಎಫ್ I R ನಲ್ಲಿ ಈ ಬಗ್ಗೆ ಏನೆಲ್ಲ ಮೆನ್ಷನ್ ಆಗಿದೆ ಸುನಿಲ್?
ಖಂಡಿತ ಸಹಜವಾಗಿ ಶರ್ಮಿತಾ, ಏನು ಅಂತಂದ್ರೆ ಗಣೇಶನನ್ನ ಬಿಡುವಂತ ಸಂದರ್ಭದಲ್ಲಿ ಘೋಷಣೆಗಳನ್ನು ಕೂಗುವಂಥದ್ದು, ಟಮಟೆಗಳ ಸದ್ದಿಗೆ ಆ ಡ್ಯಾನ್ಸ್ ಅನ್ನ ಮಾಡುವಂಥದ್ದು ಸಹಜವಾಗಿ ಇದ್ದೇ ಇರುತ್ತೆ. ಆದ್ರೆ ಅವರ ಮೇಲೆ ಕಲ್ಲನ್ನ ತೂರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯನ್ನ ಅವರು ಕೂಡ ಮಾಡ್ತಾ ಇರುವಂಥದ್ದು. ಏಕಾಏಕಿಯಾಗಿ ಕಲ್ಲನ್ನ ತೂರಿದ್ದು ಇದು ಎಲ್ಲೋ ಒಂದು ರೀತಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ ಬಾರಿ ಕೂಡ ಇದೇ ಒಂದು ಜಾಗದಲ್ಲಿ ಏನು ಕೋಟೆ ಬೆಟ್ಟದ ಗಣೇಶನನ್ನ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ, ಇಲ್ಲಿ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಇದೇ ರೀತಿ ಮಾತಿನ ಚಕಮಕಿ ನಡೆದಿತ್ತು. ಆದ್ರೆ ಪೊಲೀಸರ ಮಧ್ಯಸ್ಥಿಕೆಯಿಂದ ಯಾವುದೇ ಅಹಿತಕರ ಘಟನೆಗಳು ನಡೆದಿರಲಿಲ್ಲ. ಆದ್ರೆ ಈ ಬಾರಿ ಯಾಕೆ ಈ ರೀತಿಯಾದಂತ ಏಕಾಏಕಿಯಾಗಿ ಕಲ್ಲುಗಳನ್ನ ಹೊಡೆಯುವಂಥದ್ದು, ಪೆಟ್ರೋಲ್ ಬಾಂಬ್ಗಳನ್ನ ಹಾಕುವಂಥದ್ದು, ಇದು ಯಾವ ರೀತಿಯ ಸಂಸ್ಕೃತ ಸಂಸ್ಕೃತಿ ಇದು, ಏನು ಪಾಕಿಸ್ತಾನನ ಇದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಶ್ನೆಗಳನ್ನ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಯಾರು ಕೂಡ ಇದುವರೆಗೂ ಕೂಡ ಪೆಟ್ರೋಲ್ ಬಾಂಬ್ಗಳನ್ನ ಹಾಕುವಂತ ಕೆಲಸವನ್ನ ಮಾಡೋದಿಲ್ಲ. ನಾವು ಸಹಜವಾಗಿ ನೋಡದೆ ಆದ್ರೆ ಬೆಂಗಳೂರಿನ ಪಾದರಾಯನಪುರದ ಕೇಸ್ಗಳಲ್ಲಿ ನೋಡ ನೋಡ್ತಿದ್ವಿ, ಅಂದ್ರೆ ಪೆಟ್ರೋಲ್ ಬಾಂಬ್ಗಳನ್ನ ಹಾಕುವಂಥದ್ದು. ಇಲ್ಲೂ ಕೂಡ ಅಂದ್ರೆ ಮಂಡ್ಯದಂತ ನಾಗಮಂಗಲದಲ್ಲೂ ಕೂಡ ಪೆಟ್ರೋಲ್ ಬಾಂಬನ್ನ ಹಾಕ್ತಾರೆ ಅಂದ್ರೆ ಇದು ಯಾವ ರೀತಿಯ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಇವರು ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಈಗ ನಾಗಮಂಗಲ ಸಹಜ ಸ್ಥಿತಿಯತ್ತ ಇದೆ, ಆದ್ರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತೆ ಇರುವಂತದ್ದು Sharmita.
Fine, thank you Sunil ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಎಫ್ I R ನಲ್ಲಿ ಹಾಗಾದ್ರೆ ಪೊಲೀಸರು ಏನಂತ ಮೆನ್ಷನ್ ಮಾಡಿದ್ದಾರೆ ಈ ಘಟನೆಗೆ ಸಂಬಂಧಪಟ್ಟಂತೆ ಅಂತ, ಏಳುವರೆಗೆ ಸರಿಯಾಗಿ ಆ ಮಸೀದಿ ಬಳಿಯಲ್ಲಿ ಗಣಪತಿ ವಿಸರ್ಜನೆಯ ಮೆರವಣಿಗೆ ಬರುತ್ತೆ. ಮಸೀದಿ ಹತ್ರ ಬಂದಂತ ಸಂದರ್ಭದಲ್ಲಿ ಪಟಾಕಿ ಸಿಡಿಸ್ತಾರೆ, ಭರ್ಜರಿಯಾಗಿ ಡಾನ್ಸ್ ಮಾಡ್ತಾರೆ. ಆ ಡಾನ್ಸ್ ಅಲ್ಲಿ ನೂರಿಂದ ನೂರ ಐವತ್ತು ಜನ ಇರ್ತಾರೆ. ಕೇವಲ ಡಾನ್ಸ್ ಅಷ್ಟೇ ಅಲ್ಲ, ಆ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿ ಆ ಸರ್ಕಲ್ ಹತ್ರ ಘೋಷಣೆಗಳನ್ನ ಜೋರ್ ಜೋರಾಗಿ ಕೂಗ್ತಾ ಇರ್ತಾರೆ, ಪಟಾಕಿ ಸಿಡಿಸ್ತಾರೆ, ಡಾನ್ಸ್ ಅನ್ನ ಹುಡುಗರು ಮಾಡ್ತಾ ಇದ್ರು. ಡಾನ್ಸ್ ಹಾಕು ಮುಂದೆ ಹೋಗಿ ಅಂತ ಹೇಳ್ತಾರೆ ಪೊಲೀಸರು. ಯಾಕಂದ್ರೆ ಪೊಲೀಸರಿಗೆ ಗೊತ್ತಿರುತ್ತೆ ಅದು ಸೂಕ್ಷ್ಮ ಪ್ರದೇಶ ಅಂತ ಹೇಳಿ. ಅಂದ್ರೆ ಹಠ ಮಾಡಿ ಡಾನ್ಸ್ ಮಾಡ್ತಾ ಅಲ್ಲೇ ಆ ಸರ್ಕಲ್ ಹತ್ರನೇ ಹುಡುಗರು ಕೂಗ್ತಾ ಇರ್ತಾರೆ. ಆಗ ಅಲ್ಲಾಹು ಅಕ್ಬರ್ ಅಂತಾನು ಘೋಷಣೆಗಳು ಶುರುವಾಗುತ್ತೆ ಅನ್ಯ ಕೋಮಿನ ಯುವಕರಿಂದ. ಅವಾಗೇನಾಗುತ್ತೆ, ಜೈ ಗಣೇಶ ವರ್ಸಸ್ ಅಲ್ಲಾಹು ಅಕ್ಬರ್ ಅಂತ ಹೇಳಿ ಪರಸ್ಪರ ಘೋಷಣೆಗಳನ್ನ ಜೋರ್ ಜೋರಾಗಿ ಕೂಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಅಲ್ಲಾಹು ಅಕ್ಬರ್ ಅಂತ ಅನ್ಯ ಕೋಮಿನ ಹುಡುಗರು ಕೂಗ್ತಾ ಇರ್ತಾರೆ, ಘೋಷಣೆ ಹಾಕ್ತಾ ಇರ್ತಾರೆ. ಈ ಕಡೆ ಹಿಂದೂ ಹುಡುಗರು ಜೈ ಗಣೇಶ ಅಂತ ಹೇಳಿ ಘೋಷಣೆಗಳನ್ನ ಕೂಗ್ತಾ ಇರ್ತಾರೆ. ಸೊ ಆ ಟೈಮ್ನಲ್ಲಿ ಪರಸ್ಪರ ಗಲಾಟೆ ಆಗುತ್ತೆ, ಕಲ್ಲು ತೂರಾಟ ಆರಂಭ ಆಗುತ್ತೆ. ಆದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಿರೋದು, ಇಲ್ಲಿ ವಿಸರ್ಜನೆ ಸಂದರ್ಭದಲ್ಲಿ ಆ ಮೆರವಣಿಗೆಯಲ್ಲಿ ಬಂದಂತ ಹುಡುಗರು ಡಾನ್ಸ್ ಮಾಡಿದ್ದಾರೆ, ಪಟಾಕಿ ಸಿಡಿಸಿದ್ದಾರೆ. ಆ ಸರ್ಕಲ್ ಹತ್ರನೇ, ಅಂದ್ರೆ ಮಸೀದಿ ಮುಂದೆನೆ ತುಂಬಾ ಹೊತ್ತು ಡಾನ್ಸ್ ಮಾಡಿದ್ದಾರೆ. ಪೊಲೀಸರು ಅವಕಾಶ ಕೊಡಲ್ಲ, ನೀವು ಮುಂದೆ ಹೋಗಿ ಅಂತ ಅಂದ್ರೂ ಕೂಡ ಬಿಟ್ಟಿಲ್ಲ, ಅವ್ರು ಹಠ ಮಾಡಿ ಡಾನ್ಸ್ ಮಾಡಿದ್ರು. ಸೊ ಇದೇ ಒಂದ್ ಕಡೆ ಪ್ರಚೋದನೆ ಕಾರಣ ಆಯ್ತಾ ಗೊತ್ತಿಲ್ಲ, ತನಿಖೆಯಿಂದನೇ ಗೊತ್ತಾಗ್ಬೇಕಾಗತ್ತೆ. ಆದ್ರೆ ಮೇಲ್ನೋಟಕ್ಕೆ ಇಲ್ಲಿ ಪ್ರೀ ಪ್ಲಾನ್ ಕೂಡ ಮಾಡ್ಕೊಂಡಿದ್ರು ಅನ್ನೋದು ಕೂಡ ಆ ಸಿಸಿಟಿವಿ ದೃಶ್ಯಗಳಿಂದ ಸಾಬೀತಾಗ್ತಾ ಇದೆ. ಈ ಬಗ್ಗೆನೂ ಕೂಡ ತನಿಖೆ ನಂತರ ಅಧಿಕೃತವಾಗಿ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಒಟ್ಟಲ್ಲಿ ಈ ಹುಡುಗರು ಮಾಡಿದಂತ ಪ್ರಚೋದನೆ ಅಥವಾ ಈ ಕೃತ್ಯಗಳಿಂದ ಎಷ್ಟೋ ಜನರ ಬದುಕು ಇದೀಗ ಬೀದಿಗೆ ಬಂದಿದೆ. ಸಾಲ ಸೋಲ ಮಾಡ್ಕೊಂಡು ಒಂದಿಷ್ಟು ವ್ಯವಹಾರಗಳನ್ನ ಮಾಡಿ ಅಂಗಡಿ ಮುಂಗಟ್ಟುಗಳನ್ನ ಮಾಡ್ಕೊಂಡಿದ್ದವರು ತಮ್ಮ ಬದುಕಿಗೆ ಈ ಹುಡುಗರು ಕೊಳ್ಳಿ ಇಟ್ಬಿಟ್ರಲ್ಲ ಅಂತ ಹೇಳಿ ಈಗ ಗೋಳಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೋಡಿ, ಸಣ್ಣ ಪುಟ್ಟ ಅಂಗಡಿ, ಸೊ ಅದನ್ನು ಬಿಟ್ಟಿಲ್ಲ, ಅದನ್ನು ಧ್ವಂಸ ಮಾಡ್ಬಿಟ್ಟಿದ್ದಾರೆ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಇನ್ನು ಶೋರೂಮ್ನಿಂದ ಬೈಕ್ಗಳನ್ನ ಕದ್ಕೊಂಡು ಕೂಡ ಹೋಗಿದ್ದಾರೆ ಕಿಡಿಗೇಡಿಗಳು. ನೂರ ಐವತ್ತು ಜನರ ಮೇಲೆ ಎಫ್ಐಆರ್ ಆಗಿದೆ, ಐವತ್ಮೂರು ಜನರ ಬಂಧನ ಆಗಿದೆ. ಉಳಿದಂತ ಕಿಡಿಗೇಡಿಗಳನ್ನ ಬಂಧಿಸುವಂತ ನಿಟ್ಟಿನಲ್ಲಿ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೀಗ ಪೊಲೀಸ್ ಡಿಪಾರ್ಟ್ಮೆಂಟ್ ನ ವೈಫಲ್ಯದ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಾ ಇದೆ. ರಾಜಕೀಯ ನಾಯಕರೆಲ್ಲ ಹೇಳೋ ಪ್ರಕಾರ ಕಳೆದ ವರ್ಷನೂ ಕೂಡ ಇದೇ ಸರ್ಕಲ್ನಲ್ಲಿ ಸ್ವಲ್ಪ ಮಟ್ಟಿಗೆ ಗಲಾಟೆಯಾಗಿತ್ತು. ಈ ಸಲ ಎಚ್ಚೆತ್ಕೊಳ್ಬೇಕಾಗಿತ್ತು, ಹೆಚ್ಚುವರಿಯಾಗಿ ಒಂದಿಷ್ಟು ಪೊಲೀಸರನ್ನ ನಿಯೋಜನೆ ಮಾಡಬೇಕಾಗಿತ್ತು, ಫೋರ್ಸ್ಗಳನ್ನ ಅಲ್ಲಿ ಹಾಕ್ಬೇಕಾಗಿತ್ತು. ಆದ್ರೆ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ರಿಂದಾನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಯ್ತು ಅಂತಾನೂ ಆರೋಪಗಳು ಪೊಲೀಸ್ ಇಲಾಖೆ ಮೇಲಿದೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.
ವಿವಿಧತೆಯಲ್ಲಿ.
ನಾಗಮಂಗಲದಲ್ಲಿ ಗಣೇಶ ಮೆರವಣಿಗೆ ನಡೀತಾ ಇತ್ತು, ವಿಸರ್ಜನೆಯ ಮೆರವಣಿಗೆ ಅದು. ಆದ್ರೆ ಅಲ್ಲಿ ನಡೆದಂತ ಒಂದು ದಳ್ಳೂರಿ ಏನಿದೆ, ಕೋಮು ಗಲಭೆ ಏನಿದೆ, ಇದೀಗ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಮೆರವಣಿಗೆ ತಡೆ ಒಡ್ಬೇಕು ಅಂತ ಹೇಳಿ ಸಿದ್ಧತೆಗಳು ಮೊದಲೇ ಆಗಿತ್ತು. ಹಾಗಾದ್ರೆ ಕಿಡಿಗೇಡಿಗಳ ಮೆಗಾ ಪ್ಲಾನ್ ಹೇಗಿತ್ತು? ನ್ಯೂಸ್ ಏಟೀನ್ಗೆ ಆ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ದೃಶ್ಯಗಳು ಲಭ್ಯವಾಗಿದೆ. ಇಲ್ಲಿ ಏಕಾಏಕಿ ಗಲಾಟೆ ಆಗಿರೋದಲ್ಲ, ಇದು ಪ್ರೀ ಪ್ಲಾನ್ ಅನ್ನೋ ಆರೋಪಗಳು ಏನ್ ಕೇಳಿ ಬರ್ತಾ ಇತ್ತು, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಸಿಸಿಟಿವಿ ದೃಶ್ಯಗಳು ಲಭ್ಯವಾಗಿದೆ. ಈ ದುಷ್ಕೃತ್ಯಕ್ಕೆ ಭಾರಿ ಸಂಚೊಂದು ನಡೆದಿತ್ತು, ಬೆಚ್ಚಿ ಬೀಳುವಂತಿದೆ. ಸಿಸಿಟಿವಿಯಲ್ಲಿನ ದೃಶ್ಯ, ಸಿಸಿಟಿವಿ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಗಣೇಶ ಮೆರವಣಿಗೆಗೆ ಅಡ್ಡಗಾಲನ್ನ ಹಾಕಬೇಕು ಅಂತಾನೆ ತಯಾರಿಗಳನ್ನ ಮಾಡಿಕೊಳ್ಳಲಾಗಿತ್ತು. ರಸ್ತೆಯಲ್ಲೇ ಬೆಂಕಿ ಹಚ್ಚೋದಕ್ಕೆ ಸಿದ್ಧತೆಗಳು ಕೂಡ ಆಗಿತ್ತು. ಅದಕ್ಕೋಸ್ಕರನೇ ರಸ್ತೆ ಮೇಲೆ ಪೈಪ್ ಅನ್ನ ಹಾಕಿ ಸಿದ್ಧತೆಯನ್ನ ಮಾಡಲಾಗಿತ್ತು. ವ್ಯವಸ್ಥೆಗಳನ್ನ ಕಿಡಿಗೇಡಿಗಳು ಮೊದಲೇ ಮಾಡ್ಕೊಂಡಿದ್ರು.
ಸಿಸಿಟಿವಿ ದೃಶ್ಯಗಳ ಹೇಳ್ತಾವೆ ಇದು ಪ್ರೀ ಪ್ಲಾನ್ ಅಂತ ಹೇಳಿ. ಕೈಯಲ್ಲಿ ಲಾಂಗ್ ಹಿಡಿದು ಒಬ್ಬ ಯುವಕ ನಿಂತ್ಕೊಂಡಿದ್ದಾನೆ. ರಸ್ತೆಯಲ್ಲೇ ಕಲ್ಲು ಹಿಡ್ಕೊಂಡಿತ್ತು ಗುಂಪು. ರಸ್ತೆ ಮೇಲೇನೆ ಯುವಕನೊಬ್ಬನಿಗೆ ಥಳಿಸಲಾಗಿದೆ. ಇದಿಷ್ಟೇ ಅಲ್ಲ, ಸಿಸಿಟಿವಿ ಇರೋದನ್ನ ಗಮನಿಸಿರುವಂತ ಕಿಡಿಗೇಡಿಗಳು ಏನ್ ಮಾಡಿದ್ದಾರೆ, ಸಿಸಿಟಿವಿ ಫುಟೇಜ್ ಹೇಳ್ತಾ ಇದೆ ನೋಡಿ. ರಸ್ತೆಯಲ್ಲಿ ಪೈಪ್ ಹಾಕಿದ್ದಾರೆ, ತಡೆ ಒಡ್ಡಬೇಕು ಈ ಮೆರವಣಿಗೆಗೆ ಅಂತ ಮೊದಲೇ ಪ್ಲಾನ್ ಆಗಿತ್ತು, ಅದಕ್ಕೆಲ್ಲ ಬೆಂಕಿ ಹಚ್ಚಬೇಕು ಅಂತ ಹೇಳಿ ಲಾಂಗು ಮಚ್ಚುಗಳನ್ನ ಹಿಡಿದು ಯಾವ ತರ ಓಡಾಡ್ತಿದ್ದಾರೆ ರೋಡ್ ಮೇಲೆ ನೋಡಿ. ಒಬ್ಬ ಯುವಕನನ್ನ ಹಿಡಿದು ಥಳಿಸ್ತಾರೆ. ಸಿಸಿಟಿವಿಯಲ್ಲಿ ಎಲ್ಲ ರೆಕಾರ್ಡ್ ಆಗ್ತಿದೆ ಅಂತಾನು ಅವ್ರಿಗೆ ಗೊತ್ತಾಗುತ್ತೆ ಕಿಡಿಗೇಡಿಗಳಿಗೆ. ಸೊ ಅದಕ್ಕೆ ಸಿಸಿಟಿವಿಯನ್ನು ಕೂಡ ಆಫ್ ಮಾಡ್ತಾರೆ. ಮುಖ ಕರ್ಚೀಫ್ ಕಟ್ಕೊಂಡು ಬಂದಿರ್ತಾರೆ ಫಸ್ಟಿಗೆ, ಆಮೇಲೆ ಸಿಸಿಟಿವಿ ಆಫ್ ಮಾಡ್ತಾರೆ. ಸೊ ಟೈಮ್ ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ ನೋಡಿ, ಒಂಬತ್ತು ಗಂಟೆ ಹದಿನಾರು ನಿಮಿಷ. ಸೊ ಮೊದಲೇ ಪ್ಲಾನ್ ಅನ್ನ ಈ ಕಿಡಿಗೇಡಿಗಳು ಮಾಡ್ಕೊಂಡಿರ್ತಾರೆ. ರೋಡ್ ಮೇಲೆ ಆ ಪೈಪ್ಗಳನ್ನ ಹಾಕಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇವ್ರ ಉದ್ದೇಶ ಇದ್ದಿದ್ದು ಮೆರವಣಿಗೆ ಬರೆಯ ಬರುತ್ತೆ, ಆ ಟೈಮ್ನಲ್ಲಿ ನಾವು ತಡೆ ಒಡ್ಬೇಕು, ಗಲಾಟೆಯನ್ನ ಮಾಡ್ಬೇಕು. ದೊಡ್ಡ ದೊಡ್ಡ ಪೈಪ್ಗಳನ್ನ ಅಲ್ಲಿ ರೋಡಿಗೆ ಅಡ್ಡಲಾಗಿ ಇರಿಸ್ತಾ ಇದ್ದಾರೆ. ಮುಖಕ್ಕೆ ಫಸ್ಟ್ ಕರ್ಚೀಫ್ ಕಟ್ಕೊಂಡ್ ಬಂದಿರ್ತಾರೆ, ತಮ್ಮ ಗುರುತು ಯಾವುದೇ ಕಾರಣಕ್ಕೂ ಸಿಗಬಾರ್ದು, ಸಿಸಿಟಿವಿಯಲ್ಲಿ ನಮ್ಮ ಮುಖ ಸ್ಪಷ್ಟವಾಗಿ ರೆಕಾರ್ಡ್ ಆಗಬಾರ್ದು ಅಂತ ಹೇಳಿ. ಗಲಭೆಗೆ ಪೂರ್ವ ತಯಾರಿ ಮಾಡ್ಕೊಳ್ತಿರೋದು, ಒಬ್ಬ ಯುವಕನಿಗೆ ಹಿಡಿದು ಥಳಿಸ್ತಾ ಇರೋದು, ಜೊತೆಗೆ ಅಲ್ಲೊಬ್ಬ ವ್ಯಕ್ತಿ ಬರ್ತಾನೆ, ಮುಖಕ್ಕೆ ಆತ ಕರ್ಚೀಫ್ ಅನ್ನ ಕಟ್ಕೊಂಡಿರ್ತಾನೆ, ಆತ ಸಿಸಿಟಿವಿಯನ್ನ ಅಲ್ಲಿ ಬಂದು ಆಫ್ ಮಾಡ್ತಾನೆ. ಇಲ್ಲಿ ಏನ್ ಘಟನೆ ಆಯ್ತು, ಯಾವ ತರ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ, ಯಾರು ಬಂದು ಗಲಾಟೆ ಮಾಡಿದ್ದು ಒಂದು ಗೊತ್ತಾಗಬಾರ್ದು ಅಂತ ಹೇಳಿ ಸಿಸಿಟಿವಿಯನ್ನು ಆಫ್ ಮಾಡಿದ್ದಾರೆ. ನಾಗಮಂಗಲದಲ್ಲಿ ಬೈಕ್ ಶೋರೂಮ್ ಅನ್ನು ಧ್ವಂಸ ಮಾಡಿದ್ದಾರೆ ಕಿಡಿಗೇಡಿಗಳು. ಹನ್ನೆರಡು ಬೈಕ್ಗಳು ಹೊತ್ತಿ ಉರಿದಿದೆ. ಶೋರೂಮ್ನಲ್ಲಿದ್ದ ಹತ್ತಾರು ಬೈಕ್ಗಳು ಫುಲ್ ಜಖಂ ಆಗಿದೆ. ಸಿಕ್ಕ ಸಿಕ್ಕ ಅಂಗಡಿಗಳಿಗೆ ನುಗ್ಗಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ, ಅಂಗಡಿಗಳನ್ನ ಧ್ವಂಸ ಮಾಡಿದ್ದಾರೆ. ಲಕ್ಷ ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಂತ ಹೇಳಿ ಶೋರೂಮ್ನ ಮಾಲೀಕ ಇದೀಗ ಸಾಲ ಸೋಲ ಮಾಡಿ ಬದುಕನ್ನ ಕಟ್ಕೊಂಡವರು ಏನ್ ಗಲಾಟೆ ಆಗಿದೆ ನಾಗಮಂಗಲದಲ್ಲಿ, ಅದರಿಂದ ಕಂಗಾಲಾಗಿ ಹೋಗಿದ್ದಾರೆ. ಜೀವನಕ್ಕೆ ಆಧಾರ ಆಗ್ಲಿ ಅಂತ ಹೇಳಿ ಸಾಲ ಮಾಡಿ ಒಂದಿಷ್ಟು ಅಂಗಡಿಗಳನ್ನ ಮಾಡ್ಕೊಂಡಿದ್ರು, ಶೋರೂಮ್ಗಳನ್ನ ಮಾಡ್ಕೊಂಡಿದ್ರು, ಬದುಕನ್ನ ಸಾಗಿಸ್ತಾ ಇದ್ರು. ಆದ್ರೆ ಜೀವನಕ್ಕೆ ಆಧಾರ ಆಗಿದ್ದಂತ ಅಂಗಡಿಗಳೇ ಕಣ್ಣೆದುರೆ ಸುಟ್ಟು ಕರಕಲಾಗಿದೆ. ಹತ್ತೊಂಬತ್ತು ಅಂಗಡಿಗಳು ಭಸ್ಮ ಆಗಿದೆ. ವ್ಯಾಪಾರಿಗಳು ಇದರಿಂದ ಕಣ್ಣೀರ್ ಹಾಕ್ತಿದ್ದಾರೆ. ನಮ್ ತಪ್ಪೇನಿದೆ ಇದ್ರಲ್ಲಿ, ನಮ್ ಬದುಕು ಬೀದಿಗೆ ಬಂತಲ್ಲ ಈಗ ಕಿಡಿಗೇಡಿಗಳು ಮಾಡಿದಂತ ಕೃತ್ಯಕ್ಕೆ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸಾಲ ಮಾಡಿ ಅಂಗಡಿಯಲ್ಲಿ ಮಾಲನ್ನ ತುಂಬಿಸಿದ್ರು, ಅಂಗಡಿಯಲ್ಲಿದ್ದಂತ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳೆಲ್ಲ ಸುಟ್ಟು ಭಸ್ಮ ಆಗಿದೆ. ಬಳೆ, ಬಟ್ಟೆ, ತರಕಾರಿ, ಹಣ್ಣಿನ ವ್ಯಾಪಾರಿಗಳು ಇದೀಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ.
ಗಲಭೆಯಲ್ಲಿ ಮೊಹಮ್ಮದ್ ಹಣ್ಣಿನ ಅಂಗಡಿ ಧ್ವಂಸವಾಗಿದೆ. ನಗರದ ಹಣ್ಣಿನ ಕುಳ್ಳ ಅಂತಾನೆ ಇವರು ಪ್ರಸಿದ್ಧಿ ಪಡೆದವರು ಮೊಹಮ್ಮದ್. ಲಕ್ಷಾಂತರ ಮೌಲ್ಯದ ಹಣ್ಣುಗಳೆಲ್ಲ ಸುಟ್ಟು ಕರಕಲಾಗಿದೆ. ಒಂದೂವರೆ ಲಕ್ಷ ಮೌಲ್ಯದ ಹಣ್ಣುಗಳು ಹಾಳಾಗ್ಬಿಟ್ಟಿದೆ. ನಾಗಮಂಗಲದಲ್ಲಿ ಹಣ್ಣಿನ ಕುಳ್ಳ ಅಂತಾನೆ ಇವರು ಫೇಮಸ್ ಆಗಿದ್ರು. ಮೊಹಮ್ಮದ್ ಅಂತ ಇವ್ರ ಹೆಸರು. ಕುಳ್ಳಕ್ಕಿರೋದ್ರಿಂದ ಹಣ್ಣಿನ ಕುಳ್ಳ ಅಂತಾನೆ ಇವರು ಫೇಮಸ್ ಆಗಿದ್ದು. ಲಕ್ಷಾಂತರ ರೂಪಾಯಿ ಮೌಲ್ಯದ ಹಣ್ಣುಗಳೀಗ ಸುಟ್ಟು ಕರಕಲಾಗಿದೆ. ಮೊಹಮ್ಮದ್ ಮಾಜ್ ಅವರ ನೋವಿನ ಮಾತುಗಳೇನು ನಮ್ಮ ಪ್ರತಿನಿಧಿ ಸುನಿಲ್ ಅವರನ್ನು ಮಾತನಾಡಿಸಿದ್ದಾರೆ ನೋಡೋಣ.
ನಿನ್ನೆ ರಾತ್ರಿ ಮಂಡ್ಯದ ನಾಗಮಂಗಲದಲ್ಲಿ ಕೋಮು ಗಲಭೆ ಉಂಟಾಗಿ ಅಂಗಡಿ ಮುಂಗಟ್ಟುಗಳಿಗೆ ಸಾಕಷ್ಟು ಹಾನಿಯನ್ನ ಮಾಡಲಾಗಿತ್ತು, ಬೆಂಕಿಯನ್ನ ಹಚ್ಚಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ನಾಗಮಂಗಲದ ಕುಳ್ಳ ಎಂದೇ ಪ್ರಸಿದ್ಧ ಆಗಿದ್ದಂತ ಮಹಮ್ಮದ್ ಮಾಜ್ ಅವರ ಅಂಗಡಿಗೂ ಕೂಡ ಹಾನಿಯನ್ನ ಉಂಟು ಮಾಡಿರುವಂತದ್ದು. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಕರ್ನಾಟಕ ಫ್ರೂಟ್ ಸ್ಟಾಲ್ ಅನ್ನುವಂತ ಸ್ಟಾಲ್ ಅನ್ನ, ಹಣ್ಣಿನ ಅಂಗಡಿಯನ್ನ ಮಹಮ್ಮದ್ ಮಾಜ್ ಹಲವು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ರು. ಸಾಕಷ್ಟು ಅವರ ಅವರು ಕುಳ್ಳುಕೆ ಇರೋದ್ರಿಂದ ಅವರನ್ನ book world book of record ನಲ್ಲೂ ಕೂಡ ನಮೂದು ಮಾಡಲಾಗಿತ್ತು. ಅವರು ಈ ಒಂದು ಜಾಗದಲ್ಲಿ ಪ್ರತಿನಿತ್ಯ ಹಣ್ಣಿನ ವ್ಯಾಪಾರವನ್ನ ಮಾಡ್ತಾ ಇದ್ರು. ಆದ್ರೆ ರಾತ್ರಿ ಕಿಡಿಗೇಡಿಗಳು ಈ ಒಂದು ಹಣ್ಣಿನ ಅಂಗಡಿಗೆ ನುಗ್ಗಿ ದಾಂಧಲೆಯನ್ನ ನಡೆಸಿ ಕಲ್ಲುಗಳನ್ನ ಎಸೆದು ಇಲ್ಲಿದ್ದಂತ ಹಣ್ಣುಗಳನ್ನ ಬೀದಿಗೆ ಬಿಸಾಡುವಂತ ಕೆಲಸವನ್ನ ಮಾಡಿರುವಂತದ್ದು. ಇದರಿಂದ ಮಹಮ್ಮದ್ ಮಾಜ್ ಈಗ ಸಾಕಷ್ಟು ನಷ್ಟವನ್ನ ಅನುಭವಿಸಿದ್ದಾರೆ. ಅಂಗಡಿಯಲ್ಲಿ ಇದ್ದಂತ ಹಣ್ಣುಗಳೆಲ್ಲ ಖಾಲಿಯಾಗಿರುವಂತದ್ದು ದೃಶ್ಯದಲ್ಲಿ ನೋಡ್ಬೋದು. ಸುಮಾರು ಒಂದೂವರೆ ಲಕ್ಷ ಮೌಲ್ಯದ ಹಣ್ಣುಗಳನ್ನ ಹಾಕಿದ್ವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಬೆಳಿಗ್ಗೆ ಬಂದು ನೋಡಿದ್ರೆ ಒಂದು ಹಣ್ಣು ಕೂಡ ಇಲ್ಲದೆ ಇರುವಂತದ್ದು. ಎಲ್ಲಾ ಹಣ್ಣುಗಳನ್ನ ರಸ್ತೆಗೆ ಬಿಸಾಡಿದ್ರು, ಒಂದಷ್ಟು ಹಣ್ಣುಗಳನ್ನ ತೆಗೆದುಕೊಂಡು ಹೋಗಿದ್ರು. ಹೀಗಾಗಿ ಸಾಕಷ್ಟು ನಷ್ಟ ಉಂಟಾಗಿದೆ ಅನ್ನುವಂತ ಮಾತನ್ನ ಮಾಜ್ ಹೇಳ್ತಾ ಇರುವಂತದ್ದು. ಮಾಜ್, ಏನ್ ಹೇಳ್ತೀರಾ?
ಸರ್ ಎಲ್ಲ ನಮಸ್ತೆ. ಎಂಟು ಗಂಟೆಗೆಲ್ಲ ನಾವು ಚೆನ್ನಾಗಿತ್ತು ಎಲ್ಲ. ಒಂಬತ್ತುವರೆಗೆ ಅಂಗಡಿ ಬಂದ್ ಮಾಡ್ಕೊಂಡು ಹೋಗೋವಾಗ ಮನೆಗೆ ಅವಾಗೆಲ್ಲ ಫುಲ್ ಇತ್ತು. ಆಮೇಲೆ ನಾನು ಶನಾಕತ್ ಪೊಲೀಸ್ ಅವ್ರ ಫ್ರೆಂಡ್ ಇತ್ತು, ಅವರಿಗೆಲ್ಲ ಫೋನ್ ಮಾಡಿದೆ, ಏನೂ ಆಗಿಲ್ಲ ಚೆನ್ನಾಗೈತೆ ಅಂದ್ರು. ರಾತ್ರಿ ಮೂರು ಗಂಟೆ ಕರೆಂಟ್ ಹೋಗಿತ್ತಂತೆ. ಎಲ್ಲ ಹಿಂಗಿತ್ತು ಅಂಗಡಿ, ಎಲ್ಲ ಹಿಂಗ್ ತರ್ದಾರ ಮಾಡಿ ಹೊಡೆದಾಟ ಮಾಡಿ ಕಲ್ಲೆಲ್ಲ ಮಾಡಿ ಯಾರು ಏನ್ ಮಾಡೋರೋ ಗೊತ್ತಿಲ್ಲ ಸರ್. ಎಲ್ಲ ಒಂದೂವರೆ ಲಕ್ಷದ ಮಾಲ್ ಲಾಸ್ ಆಗೈತೆ ನಮ್ಗೆ. ಬೇಕೇ ಬೇಕು, ನ್ಯಾಯ ಬೇಕು, ಕಾನೂನು ಬೇಕು ಸರ್. ನನಗೆ ಏನಾದ್ರು ಒಂದು ಶಾಸನ ಮಾಡಿ ಅಷ್ಟೇ, ಕಾನೂನು ಬೇಕು ನಮ್ಗೆ ಅಷ್ಟೇ.
ನಿಮ್ಗೆ ಯಾವಾಗ ಗೊತ್ತಾಯ್ತು ವಿಚಾರ ಇದು?
ಇದು ವಿಚಾರ ಇವತ್ತು ಬೆಳಿಗ್ಗೆ ಗೊತ್ತಾಯ್ತು ಸರ್. ರಾತ್ರಿಯಿಂದ ನಮ್ಮ ಮನೆಯಿಂದ ಹುಷಾರಾಗಿ ವಿಡಿಯೋ ಕಾಲ್ ಎಲ್ಲ ಮಾಡ್ಕೊಂಡು ಪೊಲೀಸ್ ಜೊತೆ ಹಿಂಗಿತ್ತು ಹಂಗಿತ್ತು. ಆಮೇಲೆ ಎಲ್ಲ ಹೊಡೆದಾಟ ಮಾಡಿ ಎತ್ಕೊಂಡು ಹೋಗ್ಬಿಟ್ಟವ್ರೆ ಎಲ್ಲ.
ಬೇಸರ ಆಗತ್ತಲ್ವಾ ಈ ರೀತಿ ಮಾಡ್ಬಿಟ್ರೆ?
ಬೇಜಾರು, ತುಂಬಾ ಬೇಜಾರಾಗ್ಬಿಟ್ಟೈತೆ ಸರ್. ಏನ್ ಮಾಡೋಣ ಅಂತೈತೆ ಮನುಷ್ಯನೇ.
ನೀವು ಪ್ರತಿನಿತ್ಯ ಇಲ್ಲಿ ವ್ಯಾಪಾರ ಮಾಡ್ತೀರಾ, ಎಲ್ಲಾ ಜನಾಂಗದವರು ನಿಮ್ ಜೊತೆ ಉತ್ತಮವಾದಂತ ಬಾಂಧವ್ಯವನ್ನ ಇಟ್ಕೊಂಡಿದ್ರು.
ಎಲ್ಲ ಜನನು ನಮ್ಗೆ ಫುಲ್ ಕ್ಲೋಸು ಫ್ರೆಂಡು. ಆಮೇಲೆ ಜಗಳ ಮಾಡಿದಾಗ ಹಿಂಗ್ ಮಾಡ್ಬಿಟ್ಟವ್ರೆ. ಎಲ್ಲ ಜನ ಕ್ಲೋಸ್ ಆಗಿದ್ರು, ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ವಿ. ಡೈಲಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ವ್ಯಾಪಾರ ನಡೀತಿತ್ತು. ನೋಡಿದ್ರೆ ಹಿಂಗ್ ಆಗ್ಬಿಟ್ಟೈತೆ.
ಏನಾಗ್ಬೇಕು ಅಂತೀರಿ? ನಷ್ಟ ಬರ್ಸ್ಬೇಕು ಈಗ ಅಂತ ಹೇಳ್ತೀರಾ?
ನನ್ನ ಹತ್ರ ಬರೀಸ್ಬೇಕು ಈಗ. ಈಗ ಬರ್ದು ನಾನು ಕೋರ್ಟಿಗೆ ಹಾಕ್ತೀನಿ, ನನಗೆ ಏನಾದ್ರು ಒಂದು ಸಹಾಯ ಮಾಡಿ ಅಷ್ಟೇ. ಒಂದೂವರೆ ಲಕ್ಷ ಹೋಗೈತೆ ಮಾಲು, ಒಂದೂವರೆ ಲಕ್ಷದಲ್ಲಿ ಏನಾದ್ರು ಒಂದು ಮಾಡಿ ಅಷ್ಟೇ, ಜಾಸ್ತಿ ಮಾತಾಡಲ್ಲ ನಾನು.
ಸರಿ, ಆಯ್ತು, ಓಕೆ, thank you. ಇದು ಮಹಮ್ಮದ್ ಮಾಜ್ ಹೇಳ್ತಾ ಇರುವಂತದ್ದು. ನಾಗಮಂಗಲದಿಂದ ಸುನೀಲ್ ಗೌಡ, ನ್ಯೂಸ್ ಏಟೀನ್.
ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ವೇಳೆ ಗಲಭೆ ಆದಾಗ ಬಟ್ಟೆ ಅಂಗಡಿಗೂ ಕೂಡ ದುಷ್ಕರ್ಮಿಗಳು ಬೆಂಕಿಯನ್ನ ಹಚ್ಚಿದ್ರು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಬಟ್ಟೆ ಎಲ್ಲ ಸುಟ್ಟು ಭಸ್ಮವಾಗ್ಬಿಟ್ಟಿದೆ, ಕರಕಲಾಗ್ಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ಅಂಗಡಿಗಳಿಗೂ ಕೂಡ ಬೆಂಕಿಯನ್ನ ಹಚ್ಚಿದ್ದಾರೆ, ಧ್ವಂಸ ಮಾಡಿದ್ದಾರೆ. ಬಟ್ಟೆ ಅಂಗಡಿಗೂ ಕೂಡ ಬೆಂಕಿಯನ್ನ ದುಷ್ಕರ್ಮಿಗಳು ಹಚ್ಚಿದ್ರ ಪರಿಣಾಮ ಕೋಟ್ಯಾಂತರ ಮೌಲ್ಯದ ಬಟ್ಟೆ ಸುಟ್ಟು ಭಸ್ಮ ಆಯಿತು. ನೂರಕ್ಕೂ ಹೆಚ್ಚು ಮಂದಿ ಬದುಕು ಈಗ ಬೀದಿಗೆ ಬಂದಿದೆ. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಸಿಕ್ಕ ಸಿಕ್ಕ ಅಂಗಡಿಗಳಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ರ ಪರಿಣಾಮ ಎಷ್ಟೋ ಕುಟುಂಬಗಳು ಈಗ ಬೀದಿಗೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪೆಟ್ರೋಲ್ ಬಾಂಬ್ ಹಾಕಿ ಕೃತ್ಯವನ್ನ ನಡೆಸಿದ್ದಾರೆ ಅಂತ ಹೇಳಿ ನ್ಯೂಸ್ ಏಟೀನ್ ಬಳಿಯಲ್ಲಿ ಬಟ್ಟೆ ಅಂಗಡಿ ಮಾಲೀಕ ಕಣ್ಣೀರನ್ನ ಇಟ್ಟಿದ್ದಾರೆ. ಇಡೀ ಕುಟುಂಬ ಈ ಬಟ್ಟೆ ಅಂಗಡಿ ವ್ಯಾಪಾರ ಅದರಿಂದ ಬರುವಂತ ಆದಾಯವನ್ನೇ ನಂಬಿ ಬದುಕ್ತಾ ಇತ್ತು. ಮೊದಲ ಸಾರಿ ಬೆಂಕಿಯನ್ನ ನಂದಿಸಿದ್ವಿ, ಆದ್ರೆ ಮತ್ತೆ ಬಂದ್ರು ಪೆಟ್ರೋಲ್ ಬಾಂಬ್ ಅನ್ನ ಹಾಕಿದ್ದಾರೆ. ಸುಮಾರು ಒಂದೂವರೆ ಕೋಟಿ ನಷ್ಟ ಆಗಿದೆ ಅಂತ ಬಟ್ಟೆ ಅಂಗಡಿ ಮಾಲೀಕ ಕಣ್ಣೀರನ್ನ ಹಾಕಿದ್ದಾರೆ. ಇನ್ನು ಬಟ್ಟೆ ಅಂಗಡಿ ಮಾಲೀಕರು ಯಾವ ತರ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಕೇಳೋಣ.
ನಾಗಮಂಗಲದಲ್ಲಿ ನಿನ್ನೆ ಗಣಪತಿ ವಿಸರ್ಜನೆ ವೇಳೆ ನಡೆದಂತಹ ಕೋಮುಗಲಭೆ ಏನಿದೆ, ಇದು ಅನೇಕರ ಬದುಕನ್ನು ಬೀದಿಗೆ ತಂದಿರುವಂಥದ್ದು. ಅಂದರೆ ಬಟ್ಟೆ ಅಂಗಡಿ ಸೇರಿದಂತೆ ಅನೇಕ ಅಂಗಡಿ ಮುಂಗಟ್ಟುಗಳಿಗೆ ದುಷ್ಕರ್ಮಿಗಳು ಬೆಂಕಿಯನ್ನು ಇಟ್ಟು ಪೆಟ್ರೋಲ್ ಬಾಂಬನ್ನು ಹಾಕಿ ಸುಟ್ಟು ಹಾಕಿದ್ದಾರೆ. ಸದ್ಯಕ್ಕೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆ ಬಟ್ಟೆ ಅಂಗಡಿ ಕೂಡ ಒಂದು ಭಸ್ಮವಾಗಿದೆ. ಬಟ್ಟೆ ಅಂಗಡಿ ಮಾಲೀಕರಾದ ಭೀಮರಾಜ್ ಅವ್ರ ನನ್ನ ಜೊತೆ ನಾನು ಮಾತಾಡ್ತೀನಿ. ಸರ್, ನಿನ್ನೆ ಎಷ್ಟೊತ್ತಿಗೆ ಈ ಘಟನೆ ಆಯಿತು ಸರ್? ನೀವು ಆಗ ಎಲ್ಲಿದ್ರಿ?
ಹಾಂ ಸರ್, ಇದು ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಆಯಿತು. ಹತ್ತು ಗಂಟೆಗೆ ಒಂದು ಸತಿ ಅವ್ರು ಬೆಂಕಿ ಹಾಕಿದಾಗ ನಾವು ಅದನ್ನ ಆರಿಸಿದ್ವಿ ಸರ್. ವಾಪಸ್ ಇನ್ನೊಂದು ಸತಿ ಹಾಕಿದ್ರು, ಆಗಲೂ ಆರಿಸಿದ್ವಿ ಸರ್. ಥರ್ಡ್ ಟೈಮ್ ಅವರು ಡೋರ್ನ ಎತ್ಬಿಟ್ಟು ಒಳಗಡೆ ಪೆಟ್ರೋಲ್ ಬಂಪ್ ಹಾಕಿ ಎಲ್ಲ ಸುಟ್ಬಿಟ್ರು ಸರ್.
ನೀವು ಆಗ ಎಲ್ಲಿದ್ರಿ ಸರ್? ಆ ಸಮಯ
ಇಲ್ಲಿ ಮೇಲುಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ ಸರ್ ಎಲ್ಲ. ಹೌದು ಸರ್, ಒಂದು ನೂರು ಪ್ಲೇಸ್ ಇದ್ದರು ಸರ್ ಅವರು.
ಸುಮಾರು ಎಷ್ಟು ಜನ ಇದ್ರು ಸರ್? ನೂರು ಪ್ಲಸ್.
ಹೌದು ಸರ್, ಹೌದು
ಸುಮಾರು ಎಷ್ಟು ಬಂಡವಾಳ ಹಾಕಿದ್ರಿ ಸರ್ ಇಲ್ಲಿ?
ಸರ್, ಒಂದೂವರೆ ಕೋಟಿ ಇತ್ತು ಸರ್ ಎಲ್ಲ ಸೇರಿಸಿ. ಹೌದು ಸರ್.
ಸರ್, ನೀವು ಮೂಲತಃ ಎಲ್ಲಿ, ಎಷ್ಟು ವರ್ಷಗಳಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ರಿ?
ಸರ್, ನಾನು ಮೂಲತಃ ಇಲ್ಲಿಯವನೇ ಸರ್, ನಾಗಮಂಗಲದವನೇ, ಇಲ್ಲೇ ಹುಟ್ಟಿ ಬೆಳೆದಿರೋದು ಸರ್, ಎಲ್ಲ ಇಲ್ಲೇ ಓದಿ. ಹೌದು ಸರ್. ಆಮೇಲೆ ಒಂದು ಎರಡು ಸಾವಿರದ ಹತ್ತರಿಂದ ಬಿಸ್ನೆಸ್ ಮಾಡ್ತಾ ಇದ್ದೆ ಸರ್ ನಾನು. ಇದು ನಮ್ಮ ನ್ಯೂ ಶೋರೂಮ್ ಓಪನ್ ಆಗಿ ಒಂದು ತ್ರೀ ಇಯರ್ಸ್ ಆಯಿತು ಸರ್. ಹೌದು
ಸುಮಾರು ಅಂತಂದರೆ ಸರ್, ರಾತ್ರಿ ಆ ವೇಳೆಗೆ ಏನಾಯಿತು ಆ್ಯಕ್ಚುಲಿ ಇಲ್ಲಿ? ಇದು ಏಕಾಏಕಿ ಬಂದ್ರಾ ಅಥವಾ ಯಾವ ಥರ ಇತ್ತು ಸರ್ ಅಲ್ಲಿ ಆ ದೃಶ್ಯ?
ಸರ್. ಅವ್ರಿಗೆ ಏನೂ ಸಿಕ್ಕಲಿಲ್ಲ ಅಂತ ನಮ್ಮ ಇಲ್ಲಿ ಕತ್ಲೆ ಇತ್ತು ಸರ್ ಫುಲ್ಲು, ಪ್ಲಸ್ ಒಳಗಡೆ ಇತ್ತಲ್ಲ, ಪೊಲೀಸ್ನವ್ರು ಇಲ್ಲಿ ಹಂಡ್ರೆಡ್ ಮೀಟರ್ಸಲ್ಲೂ ಇದ್ದರು ಸರ್. ಅವ್ರನ್ನ ಓಡಿಸಿ ಫುಲ್ಲು ಬಾಗಿಲು ತೆಗ್ದು ಒಳಗಡೆ ಎಲ್ಲ ಸುಟ್ಟಾಕ್ಬಿಟ್ರು ಸರ್. ನೋಡಿ ಹೆಂಗಿತ್ತು ನಮ್ಮ ಶೋರೂಮ್, ಹೆಂಗಾಗತ್ತೆ.
ಅಂದರೆ ಪೊಲೀಸವರು ಇಲ್ಲಿದ್ದರೂ ಕೂಡ ಅವ್ರನ್ನೂ ಹೊಡೆದು ಓಡಿಸಿದ್ರಾ?
ಹೌದು ಸರ್, ಹೌದು ಸರ್. ಅವ್ರ ಮೇಲೇನು ಗ್ಲಾಸ್ ಬಾಟಲ್ಸು, ಸ್ಟೋನ್ಸು ಎಲ್ಲ ಹೊಡೆದ್ರು ಸರ್. ಹೌದು, ಕಲ್ಲು ಹೊಡೆದ್ರು ಸರ್ ಅವರು.
ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಇದ್ರು ಸರ್ ಅವರು.
ಹೌದು ಸರ್.
Hundred plus between two hundred ಇದ್ರು sir.
C C T V ಏನಾದರೂ ಇದೆಯಾ ಸರ್ ಇಲ್ಲಿ?
ಸರ್ ಇತ್ತು, ಎಲ್ಲ ಸುಟ್ಟೋಯ್ತು ಸರ್. ಆರು ಕ್ಯಾಮ್ರಾ ಇತ್ತು ಸರ್ ಇಲ್ಲಿ, ಏನೂ ಇಲ್ಲ ಸರ್. ನೋಡಿ ನಿಮ್ಮ ಮುಂದೆ ಕಾಣ್ತಾ ಇದೆಯಲ್ಲ ಸರ್.
ಈಗ ಅಕ್ಕಪಕ್ಕದ ಅಂಗಡಿಗಳಿಂದ ಏನೋ C C T V footage ತೊಗೊಂಡು ಅವ್ರು ಯಾರು ಅಂತ ಫೈಂಡ್ ಔಟ್ ಮಾಡುವಂಥ ಕೆಲಸ?
ಸರ್ ಅವರು ಕೊಡಲ್ಲ ಅಂದ್ಕೊಳ್ತೀನಿ ನಾನು. Like same community they are, but they are not giving.
ಅಂದರೆ ಈ ಮುಸ್ಲಿಂ ಕಮ್ಯುನಿಟಿ ಏನಿದೆ ಅದ್ರ ಮಧ್ಯೆ ನೀವು ಒಬ್ಬರೇ ಇಲ್ಲಿ ಇದ್ದಿದ್ದಂಥದ್ದು ಸರ್?
ಹೌದು ಸರ್, ಹೌದು ಹೌದು ಸರ್, ಹೌದು
ಹಿಂದೆ ಏನಾದರೂ ಧಮಕಿ ಹಾಕುವಂಥ ಕೆಲಸ ಆ ಥರದ್ದು ಏನಾದರೂ ಆಗಿತ್ತಾ
ಹೌದು ಸರ್. ಆ ಥರ ಎಲ್ಲ ಏನಿಲ್ಲ ಸರ್. ನಮ್ಮದು ತುಂಬ ಚೆನ್ನಾಗಿ ಎಲ್ಲರ ಜೊತೆ ವ್ಯವಹಾರ ಇತ್ತು ಸರ್. ಫಿಫ್ಟಿ ಪರ್ಸೆಂಟ್ ಕಸ್ಟಮರ್ ಅವರೇ ಸರ್ ಇದ್ದಿದ್ದು ನಮ್ಮ ಅಂಗಡಿಯಲ್ಲಿ. ಪ್ಲಸ್ ನಾವು ತುಂಬ ಹಳೆ business man, around like twenty two ಇಯರ್ಸಿಂದ business ಮಾಡ್ತಾ ಇದ್ದೀವಿ ಸರ್ ಇಲ್ಲಿ. ತುಂಬ ಚೆನ್ನಾಗಿತ್ತು ಸರ್, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ಚೆನ್ನಾಗಿ ಮಾತಾಡ್ತಾ ಇದ್ವಿ ಸರ್. ಬಟ್ ಇದು ಗಲಾಟೆ ಅಂತ ಬಂದಾಗ ಸರ್ ಹಿಂಗಾಗೋಯ್ತು ಸರ್.
ಸರ್? ಈಗ ಇನ್ಸೂರೆನ್ಸ್ ಏನಾದರೂ ಇತ್ತಾ ಏನು ಈಗ ನಿಮ್ಗೆ? ಯಾಕಂದರೆ ಇದನ್ನೇ ನಂಬಿ ಬದುಕ್ತಾ ಇದ್ರ, ಬೇರೆ ಏನಾದರೂ ಇದೆಯಾ?
ಸರ್ ಏನೂ ಇಲ್ಲ. ಹೌದು ಸರ್, ನಮಗೆ ಏನೂ ಇಲ್ಲ ಸರ್, ಝೀರೋ. ಇವಾಗ ನಮ್ಮ ಲೈಫು ಏನೂ ಇಲ್ಲ ನಮ್ಮ ಹತ್ರ. ಇದ್ದಿದ್ದು income sources single, this is the only sir, ಇನ್ನೇನು ಇಲ್ಲ ಸರ್ ಇವಾಗ. ಹೌದು ಸರ್,
ಈಗ ಏನು ಮನವಿ ಏನು ಮಾಡ್ತೀರಾ ಸರ್ಕಾರಕ್ಕೆ?
ಸರ್ಕಾರನೇ ಎಲ್ಲ ನೋಡ್ಕೋಬೇಕು, ಅವರೇ ದೇವರು. ಈಗ ನೋಡಿ ಈ ಥರ ಆಗ್ಬಿಟ್ಟಿದೆ. ಈಗ ನಮ್ಮ ಹತ್ರ ಲೈಕ್ ತಿನ್ನೋಕ್ಕೂ ದುಡ್ಡಿಲ್ಲ ಸರ್, ಏನು ಮಾಡೋದು ಹೇಳಿ ಇವಾಗ.
ಅಂಗಡಿಯಲ್ಲಿ ಏನಾದ್ರು ದುಡ್ಡು ಆ ಥರ ಇಡುವಂಥ ಕೆಲಸಗಳಾಗುತ್ತೆ ನಿನ್ನೆ,
ಹೌದು ಸರ್, ದುಡ್ಡು ಇತ್ತು ಸರ್ ಒಳಗಡೆ, ಅರೌಂಡ್ ಒನ್ ಲ್ಯಾಕ್ ಇತ್ತು ಸರ್.
ಅದು ಕೂಡ ಸುಟ್ಟೋಗಿದೆ.
ಎಲ್ಲ ಸುಟ್ಟೋಗಿದೆ, ಸುಟ್ಟೋಗಿದೆ ತೊಗೊಂಡೋಗಿದ್ದಾರೆ ಗೊತ್ತಿಲ್ಲ ಸರ್. ಬಟ್ ಇಲ್ಲಿತ್ತು ಸರ್, ಕ್ಯಾಶಲ್ಲಿ ಇತ್ತು ಸರ್.
ಅಂಗಡಿ ಮಾಲೀಕರಾದ ಭೀಮರಾಜ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೇಸ್, ನಾಗಮಂಗಲ.
ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.
ಹಾಯ್ ಹಲೋ ನಮಸ್ಕಾರ. ಸಿನಿ ಲೋಕದಲ್ಲಿ ಏನಾಗ್ತಿದೆ? ಯಾವ ಸಿನಿಮಾ ಮುಹೂರ್ತವಾಯ್ತು? ಯಾವ ಸಿನಿಮಾ ರಿಲೀಸ್ಗೆ ರೆಡಿ ಆಯ್ತು? ಯಾವ ಸಿನಿಮಾ ಬಿಡುಗಡೆಯಾಗಿ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡ್ತಿದೆ? ಯಾರು ಯಾರಿಗೆ ಕೈ ಕೊಟ್ರು? ಯಾರು ಯಾರ ಜೊತೆ ಪ್ಯಾಚಪ್ ಆದ್ರು? ಇದೆಲ್ಲದರ ಕಂಪ್ಲೀಟ್ ರಿಪೋರ್ಟ್ ಮ್ಯಾಟ್ನಿ ಶೋನಲ್ಲಿ ಮಾತ್ರ. So let start matinee show. ನಾನು ಗೀತಾ. ದರ್ಶನ್ ಪವಿತ್ರ ಗೌಡ ಸಂಬಂಧ ಪರಿಚಯವಾಗಿದ್ದು ಹೇಗೆ? ದರ್ಶನ್ಗೆ ಇಬ್ಬರು ಹೆಂಡತಿಯರು ಅನ್ನೋದು ವಿಧಿ ಲಿಖಿತವಾಗಿತ್ತ? ದರ್ಶನ್ಗೆ ಪವಿತ್ರ ಗೌಡ ಸಂಬಂಧದಲ್ಲಿ ಏನಾಗ್ಬೇಕು? ದರ್ಶನ್ ಪವಿತ್ರರನ್ನ ಏನಂತ ಕರೀತಾ ಇದ್ರು? ದರ್ಶನ್ ಬರ್ತ್ಡೇ ದಿನ ಕೇಕ್ ಮೇಲೆ ಪವಿತ್ರ ಏನಂತ ವಿಶ್ ಮಾಡಿದ್ರು? ಆ ಕುರಿತ ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಇಲ್ಲಿದೆ ನೋಡಿ.
ದರ್ಶನ್ ರೇಣುಕಾಸ್ವಾಮಿ ವಿಚಾರ ಸದ್ಯ ಎಲ್ಲೇ ನೋಡಿದ್ರೂ ಹಾಟ್ ಟಾಪಿಕ್ ಆಗಿದೆ. ಹೋದಲ್ಲಿ ಬಂದಲ್ಲಿ ಜನ ಈ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಇನ್ನು ರಾಜ್ಯದಾದ್ಯಂತ ದರ್ಶನ್ ಅಭಿಮಾನಿಗಳು ಕೇಳ್ತಾ ಇರೋ ಪ್ರಶ್ನೆ ಅಂದ್ರೆ ಅದು ದರ್ಶನ್ ಯಾವಾಗ ಹೊರ ಬರ್ತಾರೆ ಅನ್ನೋದಾಗಿದೆ. ಸದ್ಯ ಅದಕ್ಕಂತೂ ಯಾರ ಬಳಿಯೂ ಉತ್ತರವಿಲ್ಲ. ಈ ಕೇಸ್ ಮುಂದಿನ ದಿನದಲ್ಲಿ ಏನೆಲ್ಲ ತಿರುವುಗಳನ್ನ ಪಡೆಯುತ್ತೆ ಅನ್ನೋದು ಕೂಡ ಸದ್ಯಕ್ಕೆ ಗೊತ್ತಿಲ್ಲ. ಆದ್ರೆ ದರ್ಶನ್ ಹೀಗೆ ಕಂಬಿ ಹಿಂದೆ ಜೀವನ ಕಟ್ಟಿಕೊಳ್ಬೇಕಾಗಿರೋದಕ್ಕೆ ಮೂಲ ಕಾರಣನೇ ಪವಿತ್ರ ಎಂಬ ಮಾತಿನ ಜೊತೆ ದರ್ಶನ್ಗೆ ಈಗ ಕೆಟ್ಟ ಟೈಮ್ ನಡೀತಾ ಇದೆ. ಈ ರೀತಿ.